ನಮಸ್ತೆ ಫ್ರೆಂಡ್ಸ್, ಬೇಸಿಗೆಗಾಲ ಬಂತು, ಇನ್ನು ಮೈ ಕೈ ಮುಖ ಎಲ್ಲ ಕಪ್ಪು ಕಪ್ಪು ಆಗೋದೆ. ನೀವು ಮನೆಯಿಂದ ಸ್ವಲ್ಪ ಹೊರಗಡೆ ಹೋದರೆ ಸಾಕು, ನೀವು ಮನೆಗೆ ವಾಪಸ್ ಬರುವಾಗ ಉಂಟಲ್ಲ, ನಿಮ್ಮ ಎಷ್ಟೇ ಬೆಳ್ಳಗೆ ಇದ್ರೂ ಕೂಡ ಉಂಟಲ್ಲ, ಮನೆಗೆ ಬರುವಾಗ ವಾಪಸ್ ಕಪ್ಪು ಕಪ್ಪಾಗಿರ್ತೀರ. ಮತ್ತು ಮಕ್ಕಳು ಕೂಡ, ಇವಾಗ ನಾನೊಂದು ಒಳ್ಳೆ ಹೋಮ್ ರೆಮಿಡಿ ತರ್ತಾ ಇದ್ದೇನೆ. ಇದನ್ನು ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ದೊಡ್ಡವರು ಕೂಡ ಯೂಸ್ ಮಾಡ್ಬೋದು. ಯಾಕಂತ ಹೇಳಿದರೆ ಮಕ್ಕಳಿಗೆ ಅಂತ ಹೇಳಿದರೆ ಇನ್ನು ರಜೆ ಸಿಕ್ತಲ್ಲ, ರಜೆ ಸಿಕ್ಕುವಾಗ ಮಕ್ಕಳಂತೂ ಕೈಗೆ ಹಿಡಲಿಕ್ಕೆ ಸಿಗುದಿಲ್ಲ, ಯಾವತ್ತೂ ರೋಡಲ್ಲಿ ಇರ್ತಾರೆ, ಇಲ್ದಿದ್ರೆ ಅಜ್ಜಿ ಮನೆ ಅಜ್ಜನ ಮನೆ ಅಂತ ಹೇಳ್ಕೊಂಡು ಎಲ್ಲ ತಿರುಗಾಟ ಮಾಡಿ ಕಪ್ಪು ಕಪ್ಪು ಮಸಿ ಥರ ಆಗಿರ್ತಾರೆ, ಆಯಿತಾ. ಆದ ಕಾರಣಕ್ಕೆ ನಾನು ಈಗ ಹೇಳ್ತಿರೋ ಹೋಮ್ ರೆಮಿಡಿಯನ್ನು ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ದೊಡ್ಡವರು ಕೂಡ ಯೂಸ್ ಮಾಡ್ಬೋದು. ಇದರಿಂದ ಎಂತ ಅಂತ ಹೇಳಿದರೆ, ನೀವು ಬಿಸಿಲಿಗೆ ಹೋಗಿ ಎಷ್ಟು ಕಪ್ಪಾದರೂ ಕೂಡ ನಿಮಗೆ ಮುಂಚೆ ಯಾವ ಕಲರ್ ಇತ್ತು ನೋಡಿ, ಅಂದರೆ ನಿಮ್ಮದು ಮುಂಚೆ ಬಿಸಿಲಿಗೆ ಹೋಗಿ ಕಪ್ಪಾಗೋಕ್ಕಿಂತ ಮುಂಚೆ ನಿಮ್ಮದು ಯಾವ ಕಲರ್ ಉಂಟು ನೋಡಿ, ಆ ಕಲರೇ ಬರ್ತದೆ. ಈಗ ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ, ನೀವು ಬಟ್ಟೆ ಹಾಕೊಳ್ತೀರಲ್ಲ, ಬಟ್ಟೆ ಒಳಗಡೆ ಎಲ್ಲ ಬೆಳ್ಳಗಿರ್ತದೆ, ಅಂದರೆ ಬಟ್ಟೆ ಸೂರ್ಯನ ಬಿಸಿಲು ಬರದಿದ್ದಾಗೆ ನೋಡ್ಕೊಳ್ತದಲ್ಲ. ಎಲ್ಲೆಲ್ಲ ಬಟ್ಟೆ ಇರುವುದಿಲ್ಲ ನೋಡಿ ಈ ಥರ ಜಾಗ, ಇಲ್ಲೆಲ್ಲ ಎಂತ ಆಗ್ತದೆ ಅಂತ ಹೇಳಿದರೆ ಕಪ್ಪಾಗ್ತದೆ. ಅಂದರೆ ಬಿಸಿಲಿಗೆ ಇಲ್ಲಿ ಒಂದು ಕಲರ್ ನೋಡಿ, ಇಲ್ಲಿ ಒಂದು ಕಲರ್, ಇಲ್ಲಿ ಒಂದು ಕಲರ್ ಆಗ್ತದೆ. ಮತ್ತು ಇದು ಸೀರೆ ಉಟ್ಕೊಂಡ್ರು ಕೂಡ ಹಾಗೆ, ನೀವು ಫಂಕ್ಷನ್ಗೆಲ್ಲ ಹೋಗುವಾಗ ಸೀರೆ ಉಟ್ಕೊಂಡ್ರೆ ಹಿಂದ್ಗಡೆಯಿಂದ ಆ ಬ್ಲೌಸಿಂದ ಮೇಲ್ಗಡೆ ಎಲ್ಲ ಕಲರೇ ಬೇರೆ, ಬ್ಲೌಸ್ ಒಳಗಡೆ ಕಲರೇ ಬೇರೆ, ಆ ಥರ ಆಗಿರ್ತದೆ ಮುಖ ಕೂಡ. ನೀವು ಸನ್ಸ್ಕ್ರೀನ್ ಯೂಸ್ ಮಾಡಿ ಬಿಡಿ, ಆಯಿತಾ. ನೀವು ಸನ್ಸ್ಕ್ರೀನ್ ಯೂಸ್ ಮಾಡಿದ್ರು ಕೂಡ ಕಪ್ಪಾಗೋದು ಆಗ್ತದೆ. ಅಷ್ಟು ರೇಟ್ ಎಲ್ಲ ಕೊಟ್ಕೊಂಡು ಸನ್ಸ್ಕ್ರೀನ್ ಎಲ್ಲರೂ ಉಂಟಲ್ಲ, ಮುಖಕ್ಕೆ ಮಾತ್ರ ಹಚ್ಕೊಳ್ತಾರೆ ಬಿಟ್ಟರೆ ಕೈಗೆ ಕಾಲಿಗೆಲ್ಲ ಹಚ್ಕೊಂಡು ಕೂತ್ಕೊಳ್ಳೋದಿಲ್ಲ ಯಾರು. ಅದಕ್ಕೆ ರೇಟ್ ನೋಡಿದರೆ ಯಪ್ಪ. ಅದ್ರ ಬದಲಿಗೆ ನಾನು ಎಂತ ಹೇಳ್ತೇನೆ ಅಂತ ಹೇಳಿದರೆ, ಬಿಸಿಲಿಗೆ ಹೋದರೂ ಕೂಡ ನೀವು ಕಪ್ಪಾಗಬಾರ್ದು, ಆ ಥರದ್ದು ಹೋಮ್ ರೆಮಿಡಿ ತಗೊಂಡ್ಬರ್ತೇನೆ. ಅಕಸ್ಮಾತ್ ಬಿಸಿಲಿಗೆ ಹೋಗಿ ಕಪ್ಪಾಗಿದ್ರೂ ಕೂಡ ಮನೆಗೆ ಬಂದ ನಂತರ ಪುನಃ ಮುಂಚೆ ಯಾವ ಕಲರ್ ಇತ್ತು ಅದೇ ಕಲರ್ ಬರುವಂಥ ಹೋಮ್ ರೆಮಿಡಿ ತೊಗೊಂಡ್ಬರ್ತೇನೆ. ಆವಾಗನೇ ಹೇಳಿದ್ದೇನೆ ಮಕ್ಕಳಿಗೆ ಕೂಡ ಇದನ್ನು ಯೂಸ್ ಮಾಡ್ಬೋದು ಅಂತ. ಜಾಸ್ತಿ ತಡ ಮಾಡೋದಿಲ್ಲ, ಅದು ಯಾವುದು ಅಂತ ಹೇಳ್ಕೊಂಡು ನಾನು ನಿಮಗೆ ತೋರಿಸ್ತೇನೆ ನೋಡಿ. ಈ ಹೋಮ್ ರೆಮಿಡಿ ಮಾಡಲಿಕ್ಕೆ ನಿಮಗೆ ಫಸ್ಟು ಬೇಕಾಗಿದ್ದ ವಸ್ತು ಯಾವುದು ಅಂತ ಹೇಳಿದರೆ, ಇದು ಎಂತಪ್ಪ ಅಂತ ಎಣಿಸ್ಕೊಂಡು ಇರ್ಬೋದು. ಇದೆಂತ ಅಂತ ಹೇಳಿದರೆ ಆರೆಂಜ್ ಸಿಪ್ಪೆ, ಆಯಿತಾ. ಇದನ್ನು ನಾನು ಚಂದ ಮಾಡಿ ಒಣಗಿಸಿದ್ದೇನೆ ನೋಡಿ. ನೀವು ಇವಾಗನೇ ತಂದಿಡ್ಕೊಳ್ಳಿ, ಅಂದರೆ ಇವಾಗ ಸೀಸನ್ ಇದೆ ಆರೆಂಜ್ದು, ಮುಂದೆ ಕಡೆಗೆ ಸಿಗುವುದಿಲ್ಲ. ಆದ ಕಾರಣಕ್ಕೆ ಇವಾಗನೇ ಚಂದ ತಂದುಂಟಲ್ಲ, ಇದನ್ನು ಯಾವ ಥರ ಮಾಡಬೇಕು ಅಂತ ಹೇಳಿದರೆ ನೋಡಿ, ಈ ಥರ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳಿಕ್ಕೆ, ಆಯಿತಾ. ಆರೆಂಜ್ ಸಿಪ್ಪೆ ತುಂಬ ಒಂದೇ ಸಲ ಪುಡಿ ಮಾಡಲಿಕ್ಕೆ ಹೋಗಬೇಡಿ, ನಿಮಗೆ ಒಂದು ವಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಪುಡಿ ಮಾಡ್ಕೊಳ್ಳಿ. ಹೀಗೆ ಇವಾಗ ಈ ಪೌಡ್ರನ್ನು ನೀವು ಬರೇ ಮುಖಕ್ಕೆ ಹಚ್ಕೊಳ್ಳೋದಾದರೆ ಒಂದು ಚಮಚ ಸಾಕಾಗ್ತದೆ. ಕೈಗೆ ಕಾಲಿಗೆ ಎಲ್ಲ ಕಡೆ ಹಚ್ಕೊಳ್ಳೋದಾದರೆ ಒಂದು 3-4 ಚಮಚ ಬೇಕಾಗ್ತದೆ. ನಂಗೆ 3 ಸ್ಪೂನ್ ಸಾಕಾಗ್ತದೆ. ಯಾಕಂತೇಳಿದರೆ ನಾನು ಕಾಲಿಗೆಲ್ಲ ಹಚ್ಕೊಳ್ಳೋದಿಲ್ಲ, ಕೈಗೆ ಮತ್ತು ಮುಖಕ್ಕೆ ಮಾತ್ರ ಹಚ್ಕೊಳ್ತೇನೆ. ಆದ ಕಾರಣಕ್ಕೆ ನಿಮಗೆ ಅಂದರೆ ಕೈಗೆ ಕಾಲಿಗೆ ಕುತ್ತಿಗೆಗೆ ಮುಖಕ್ಕೆ ಎಲ್ಲ ಕಡೆ ಹಚ್ಕೊಳ್ಳೋದಾದರೆ ಸ್ವಲ್ಪ ಜಾಸ್ತಿ ತಗೊಳ್ಳಿ ಆರೆಂಜಿದು ಪೌಡರನ್ನು. ಇದು ವಿಟಮಿನ್ ಸಿ ಇರ್ತದೆ, ಮತ್ತು ನಿಮಗೆ ಸ್ಕ್ರಬ್ ರೀತಿಯಲ್ಲಿ ಇದು ಹೆಲ್ಪ್ ಮಾಡ್ತದೆ. ಅಂದರೆ ಡೆಡ್ ಸ್ಕಿನ್ ಇರ್ತಲ್ಲ, ಡೆಡ್ ಸ್ಕಿನ್ ಎಲ್ಲ ಹೋಗ್ತದೆ. ಅಂದರೆ ಇದರಲ್ಲಿ ಸ್ಕ್ರಬ್ ಥರ ಮಾಡ್ತಿರಲ್ಲ, ಆವಾಗ ಡೆಡ್ ಸ್ಕಿನ್ ಎಲ್ಲ ಹೋಗ್ತದೆ.
ನೋಡಿ, ಇವಾಗ ನಾನು ಇದಕ್ಕೆ ಎಂತ ಸೇರಿಸ್ತೇನೆ ಅಂತ ಹೇಳಿದರೆ ಬ್ರೂ ಕಾಫಿ ಪೌಡರ್ ತೊಗೊಂಡಿದ್ದೇನೆ ನಾನು, 5 ರೂಪಾಯಿದು ತೊಗೊಂಡಿದ್ದೇನೆ ಆಯಿತಾ. ಅಂದರೆ ನಮಗೆ ಕುತ್ತಿಗೆಗೆ ಮತ್ತು ಮುಖಕ್ಕೆ ಕೈಗೆ ಎಲ್ಲದಕ್ಕೂ ಬೇಕಲ್ಲ, 2 ರೂಪಾಯಿದು ತೊಗೊಂಡ್ರೆ ಸಾಕಾಗೋದಿಲ್ಲ. ಆದ ಕಾರಣಕ್ಕೆ 5 ರೂಪಾಯಿದು ಬ್ರೂ ಕಾಫಿ ಪೌಡ್ರ್ ತೊಗೊಂಡಿದ್ದೇನೆ. ಇದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ಕಾಫಿ ಪೌಡ್ರ್ ಹಾಕಿದ ನಂತರ ನಾವು ಯಾವ ವಸ್ತು ಸೇರಿಸಬೇಕು ಅಂತ ಹೇಳಿದರೆ ಅಕ್ಕಿ ಹಿಟ್ಟು ತೊಗೊಳ್ಬೇಕು ಆಯಿತಾ. ಅಕ್ಕಿ ಹಿಟ್ಟು ನೀವು ಅಂದರೆ ಮಕ್ಕಳಿಗೆ ಯೂಸ್ ಮಾಡೋದಾದರೆ ಅಂಗಡಿಯಲ್ಲಿ ಹಿಟ್ಟು ಮಾಡ್ಕೊಂಬರ್ತೀರಲ್ಲ, ಅಕ್ಕಿ ಹಿಟ್ಟು ತೊಗೊಂಬರ್ತೀರಲ್ಲ, ಅದನ್ನು ಯೂಸ್ ಮಾಡಿ. ಮತ್ತು ಮನೆದು ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಅದಷ್ಟು ನುಣ್ಣಗೆ ಆಗೋದಿಲ್ಲ, ಅಂದರೆ ಸ್ವಲ್ಪ ತರಿ ತರಿ ಇರ್ತದೆ. ಮಕ್ಕಳಿಗೆ ಸೆನ್ಸಿಟಿವ್ ಸ್ಕಿನ್ ಇರೋದ್ರಿಂದ ಸ್ವಲ್ಪ ಗಾಯ ಆಗುವ ಚಾನ್ಸಸ್ ಇರ್ತದೆ. ಆದ ಕಾರಣಕ್ಕೆ ನಾನು ನೋಡಿ ಇಲ್ಲಿ ಅಂಗಡಿದೇ ತೊಗೊಂಡಿದ್ದೇನೆ ನೋಡಿ ಅಕ್ಕಿ ಹಿಟ್ಟು. ಇದನ್ನು 2 ಸ್ಪೂನಷ್ಟು ಇದಕ್ಕೆ ನಾನು ಸೇರಿಸ್ತಾ ಇದ್ದೇನೆ. ನೋಡಿ, ನಾನು 2 ಸ್ಪೂನಷ್ಟು ಇಲ್ಲಿ ತಗೊಂಡಿದ್ದೆ ನೋಡಿ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಅಕ್ಕಿ ಹಿಟ್ಟು ಯೂಸ್ ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮ್ಮ ಸ್ಕಿನ್ ಗ್ಲಾಸ್ ಸ್ಕಿನ್ ಥರ, ಅಂದರೆ ಕೆಲವ್ರದ್ದು ಸ್ಕಿನ್ ನೀವು ನೋಡಿರ್ಬೋದು ಪಳಪಳ ಹೊಳಿತಾ ಇರ್ತದೆ, ಅದೇ ರೀತಿಯಲ್ಲಿ ಅಕ್ಕಿ ಹಿಟ್ಟು ಯೂಸ್ ಮಾಡಿದರೆ ನಿಮ್ಮ ಸ್ಕಿನ್ ಕೂಡ ಶೈನಿಂಗ್ ಇರ್ತದೆ. ಆದ ಕಾರಣಕ್ಕೆ ನೋಡಿ, ಇಷ್ಟು ಸೇರಿಸಿದ ನಂತರ ಇದಕ್ಕೆ ಗ್ಲಿಸರಿನ್ ಹಾಕ್ತಾ ಇದ್ದೇನೆ ಆಯಿತಾ. ನೀವು ಮಕ್ಕಳಿಗೆ ಕೂಡ ಗ್ಲಿಸರಿನ್ ಹಾಕ್ಬೋದು, ಎಂತ ಆಗೋದಿಲ್ಲ, ಆಮೇಲೆ ಭಯ ಬೀಳುವ ಅಗತ್ಯ ಇಲ್ಲ. ಅಂದರೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡ್ಬೋದಾ ಅಂತ. ಇದು ಸೋಪ್ಗೆ ಕೂಡ ಯೂಸ್ ಮಾಡಿರ್ತಾರೆ. ನೀವು ಸೋಪ್ ಇದು ಆ್ಯಡ್ ಎಲ್ಲ ಬರ್ತಲ್ಲ, ಅದರಲ್ಲಿ ನೋಡಿ ಗ್ಲಿಸರಿನ್ ಮಿಕ್ಸ್ ಆಗಿದೆ ಅಂತ ಹೇಳ್ಕೊಂಡು ಹೇಳಿರ್ತಾರೆ. ಆದ ಕಾರಣಕ್ಕೆ ಮಕ್ಕಳಿಗೆ ಕೂಡ ಎಂತ ಆಗೋದಿಲ್ಲ. ಆದರೆ ತುಂಬ ಚಿಕ್ಕ ಮಕ್ಕಳಿಗೆ ಬೇಡ, ಒಂದು 3 ವರ್ಷದ ಮೇಲಿನ ಮಕ್ಕಳಿಗಾದರೆ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಎಷ್ಟು ತೊಗೊಳ್ತೇನೆ ಅಂತ ಹೇಳಿದರೆ, ಇದರಲ್ಲಿ ಮುಚ್ಚಳ ಉಂಟಲ್ಲ, ಆ ಮುಚ್ಚಳದಲ್ಲೇ 2 ಚಮಚ ಗ್ಲಿಸರಿನನ್ನು ತಗೊಳ್ತೇನೆ. ನೋಡಿ, ಇದು ಮಕ್ಕಳಿಗೆಲ್ಲ ಅಂದರೆ ಮಕ್ಕಳಾಗಲಿ ದೊಡ್ಡವ್ರಿಗಾಗಲಿ ಸ್ಕಿನ್ ಒಂಥರ ರಫ್ ಆಗ್ತದೆ ನೋಡಿ ಚಳಿಗಾಲದಲ್ಲಿ ಮತ್ತು ಬೇಸಿಗೆಗಾಲದಲ್ಲಿ. ಆ ಥರ ಆಗೋದನ್ನು ಇದು ತಡೀತದೆ. ಅಂದರೆ ನಿಮ್ಮ ಸ್ಕಿನ್ ಉಂಟಲ್ಲ ಸಾಫ್ಟ್ ಆಗಿರುವ ಹಾಗೆ ಮಾಡ್ತದೆ ಗ್ಲಿಸರಿನ್. ನೋಡಿ, ಇವಾಗ ಎರಡನೇದು ಹಾಕ್ತಾ ಇದ್ದೇನೆ. ಇವಾಗ ಇದಕ್ಕೆಂತ ಮಿಕ್ಸ್ ಮಾಡಬೇಕು ಅಂತ ಹೇಳಿದರೆ, ನೋಡಿ ನಾನು ಇದಕ್ಕೆ ಹಾಲು ಮಿಕ್ಸ್ ಮಾಡ್ತಾ ಇದ್ದೇನೆ ಆಯಿತಾ. ನೀವು ಹಸಿ ಹಾಲು ಬೇಕಾದರೆ ತೊಗೋಬೋದು ಅಥವಾ ಬಿಸಿ ಮಾಡಿದ್ದು ಬೇಕಾದರೆ ತೊಗೋಬೋದು, ನಿಮಗೆ ಹೇಗೆ ಆಗ್ತದೆ ಹಾಗೆ. ನಾನು ಇಲ್ಲಿ ಬಿಸಿ ಮಾಡಿದ ಹಾಲನ್ನೇ ತೊಗೊಂಡಿದ್ದೇನೆ. ಇದು ಎಷ್ಟು ತೊಗೋಬೇಕು ಅಂತ ಹೇಳಿದರೆ, ಇದು ಮಿಕ್ಸ್ ಮಾಡಲಿಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ತಗೊಂಡ್ರೆ ಸಾಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹೀಗೆ ತಿರುಗಿಸ್ತಾ ಇರಿ, ಆವಾಗ ನಿಮಗೆ ಗೊತ್ತಾಗ್ತದೆ ಎಷ್ಟು ಮಿಕ್ಸ್ ಮಾಡಲಿಕ್ಕೆ ಎಷ್ಟು ಬೇಕು ಅಂತ ಗೊತ್ತಾಗ್ತದೆ. ತುಂಬ ನಾನು ಈ ಥರ ಮಾಡಿದ್ದೇನೆ, ಅಂದರೆ ಇಷ್ಟು ನೋಡಿ ಹಾಲು ಹಾಕಿದ್ದೇನೆ ನೋಡಿ. ಇದನ್ನು 10 ನಿಮಿಷ ಹೀಗೆ ಇಡಬೇಕು ಆಯಿತಾ. 10 ನಿಮಿಷ ಹೀಗೆ ಇಟ್ಟರೆ ಎಂತ ಆಗ್ತದೆ ಅಂತ ಹೇಳಿದರೆ, ಇದರದ್ದು ಆರೆಂಜ್ ಸಿಪ್ಪೆ ಮತ್ತು ಅಕ್ಕಿ ಹಿಟ್ಟು ಮತ್ತು ನಾವೆಲ್ಲ ಹಾಕಿದ್ದೇವಲ್ಲ ಅದೆಲ್ಲ ಎಂತ ಆಗ್ತದೆ ಅಂತ ಹೇಳಿದರೆ ಹಾಲನ್ನು ಹೀರ್ಕೊಂಡು ಸ್ಮೂತ್ ಆಗ್ತದೆ. ಆವಾಗ ಸ್ವಲ್ಪ ಗಟ್ಟಿ ಆಗ್ತದೆ. ಗಟ್ಟಿ ಆಗುವಾಗ ಎಂತ ಮಾಡಬೇಕು ಅಂತ ಹೇಳಿದರೆ ಪುನಃ ಸ್ವಲ್ಪ ಹಾಲು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. 10 ನಿಮಿಷ ನೆನೆಸಿದ ನಂತರ ನೋಡಿ ಹೀಗೆ ಗಟ್ಟಿ ಆಗ್ತದೆ. ನಿಮಗೆ ತುಂಬ ಗಟ್ಟಿಯಾಗಿದೆ ಅಂತ ಹೇಳಿದರೆ ಹಾಲು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೊಂಡಿದ್ದೇನೆ ನೋಡಿ, ಈ ಥರ ಆಗ್ತದೆ. ಇವಾಗ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ, ನೀವು ಮುಖವನ್ನು ಅಂದರೆ ಯೂಸ್ ಮಾಡಲಿಕ್ಕೆ ಮುಖಕ್ಕಿಂತ ಮುಂಚೆ ಚಂದ ಮಾಡಿ ಮುಖವನ್ನು ಉಂಟಲ್ಲ ಈ ಥರ ಒಂದು ಟವಲ್, ಒಂದು ಒದ್ದೆ ಟವಲಲ್ಲಿ ಬೇಕಾದರೆ ಮುಖ ಮತ್ತು ಕೈ ಕುತ್ತಿಗೆ ಎಲ್ಲ ಒರೆಸ್ಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಮುಖ ಹೋಗಿ ತೊಳ್ಕೊಂಡು ಕೂಡ ಬರ್ಬೋದು. ನಾನು ಇಲ್ಲಿ ವಿಡಿಯೋದಲ್ಲಿ ಎದುರು ಮಾಡ್ತಾ ಇರೋದು ಕಾರಣಕ್ಕೆ ಮೇಕಪ್ ಅಂತ ಎಣಿಸ್ಕೊಳ್ಬಾರ್ದಲ್ಲ, ಆದ ಕಾರಣಕ್ಕೆ ನಾನು ನಿಮ್ಮ ಎದುರುಗಡೆನೇ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ನಾನು ಇಲ್ಲಿ ಫೇರ್ ಆ್ಯಂಡ್ ಲವ್ಲಿ ಬಿಟ್ಟು ಬೇರೆ ಮುಖಕ್ಕೆ ಎಂತ ಸಹ ಹಚ್ಚಲಿಲ್ಲ. ನಿಮಗೆ ಗೊತ್ತುಂಟು, ನಾನು ಅದು ಫೇರ್ ಆ್ಯಂಡ್ ಲವ್ಲಿ ಮಾತ್ರ ಕ್ರೀಮಲ್ಲಿ ಹಚ್ಚೋದು, ಫೇರ್ ಆ್ಯಂಡ್ ಲವ್ಲಿ ಬಿಟ್ಟು ಬೇರೆ ಯಾವುದು ಹಚ್ಚೋದಿಲ್ಲ ಅಂತ ಗೊತ್ತುಂಟು. ನಾನು ಇವಾಗ ಇದನ್ನ ನೋಡಿ, ನಾನು ಫಸ್ಟು ಇದರಲ್ಲಿ ಮುಖ ಎಲ್ಲ ಚಂದ ಮಾಡಿ ಒರೆಸ್ಕೊಳ್ತೇನೆ. ಮಕ್ಕಳಿಗೆ ಕೂಡ ಹಾಗೆ ಇದನ್ನು ನೀವು ಈ ಮುಖ ಎಲ್ಲ ಒರೆಸಿ ಆದ ನಂತರ ನೋಡಿ, ಕುತ್ತಿಗೆ ಕೂಡ ಒರೆಸ್ಕೊಂಡಿದ್ದೇನೆ. ಇವಾಗ ಇದನ್ನು ಪುನಃ ಚಂದ ಮಾಡ್ಕೊಂಡು ತೊಳ್ಕೊಂಡು ಬಂದು ಇವನಿಗೆ ಕೂಡ ನಾನು ಮುಖ ಒರೆಸ್ತೇನೆ. ನೋಡಿ, ಪುನಃ ನಾನು ಒದ್ದೆ ಮಾಡ್ಕೊ ಬಂದೆ ಟವಲ್, ಅಂದರೆ ಅವನು ನನಗೆ ಮಾಡಲಿಕ್ಕೆ ಬಿಡುವುದಿಲ್ಲ ಆದ ಕಾರಣಕ್ಕೆ. ನೋಡಿ, ಹೀಗೆ ಚಂದ ಮಾಡಿಕೊಂಡು ಫಸ್ಟ್ ಮುಖ ಎಲ್ಲ ಒರೆಸ್ಕೊಳ್ಳಿ. ಯಾಕಂತ ಹೇಳಿದ್ರೆ ಮುಖದಲ್ಲಿರುವ ಧೂಳು, ಕ್ರೀಮ್, ಗಲೀಜು ಎಲ್ಲ ಎಂತ ಇರ್ತದಲ್ಲ, ಅದು ಯಾವುದು ಕೂಡ ಇರಬಾರ್ದು. ಆದ ಕಾರಣಕ್ಕೆ ನೋಡಿ, ಹೀಗೆ ಚಂದ ಮಾಡಿ ಮುಖ ಎಲ್ಲ ಒರೆಸಿ, ಮತ್ತು ಕೈ ಕಾಲೆಲ್ಲ ಒರೆಸ್ಲಿಕ್ಕೆ. ನೋಡಿ, ನಾನು ಪುನಃ ಒಂದು ಫೋಲ್ಡ್ ಮಾಡಿ ನೋಡಿ, ಹೀಗೆ ಚಂದ ಮಾಡಿ, ಎಲ್ಲಿ ಕೂಡ ಗಲೀಜಿರಬಾರ್ದು, ಕ್ರೀಮ್ ಇರಬಾರ್ದು. ಕೈಗೆ ಕೂಡ ಹೀಗೆ ನೋಡಿ. ಅವನಿಗೆ ಹಾಕ್ತಾ ಇಲ್ಲ, ನಾನು ಒಬ್ಬಳೇ ಹಾಕೊಳ್ತಿದ್ದೇನೆ ಅಂತ ಹೇಳ್ಕೊಂಡು ಅವನಿಗೆ ಭಯ. ನೋಡು ನೋಡಿ, ಹೀಗೆ ಕೈಯೆಲ್ಲ ಚಂದ ಮಾಡಿ ಒರೆಸಿದ್ರೆ ನೋಡಿ. ನೋಡಿ, ನಾನು ಇವಾಗ ಫಸ್ಟ್ ಅವನಿಗೆ ಮಾಡಿ ತೋರಿಸ್ತೇನೆ. ಇಲ್ಲ ಅಂತ ಹೇಳಿದ್ರೆ ನಾನು ನನ್ನ ಮುಖಕ್ಕೆ ಹಚ್ಕೊಂಡ್ರೆ ಅವನಿಗೆ ಸಿಟ್ಟು ಬರ್ತದೆ. ಆದ ಕಾರಣಕ್ಕೆ ಫಸ್ಟು ಅವನಿಗೆ ಮಾಡ್ತೇನೆ. ನೋಡಿ, ಈ ಥರ ಮಾಡಿದಲ್ಲ, ಇದನ್ನು ತಗೊಂಡು ಸ್ವಲ್ಪ ಕೈಯಲ್ಲಿ ಹೀಗೆ ತಗೊಳ್ಬೇಕಾಯ್ತಾ. ಕೈಯಲ್ಲಿ ತಗೊಂಡು ಸ್ಕ್ರಬ್ ಯೂಸ್ ಮಾಡ್ತೀರಲ್ಲ, ಅದೇ ರೀತಿಯಲ್ಲಿ ಯೂಸ್ ಮಾಡಲಿಕ್ಕೆ. ಅಂದರೆ ಮುಖ ಎಲ್ಲ ಕಪ್ಪಾಕಿರ್ತಲ್ಲ ಮಕ್ಕಳಿಗೆ, ನೋಡಿ ಹೀಗೆ ಸ್ವಲ್ಪ ಹೀಗೆ ಮಾಡಿದರೆ ಡೆಡ್ ಸ್ಕಿನ್ ಎಲ್ಲ ಇರ್ತದಲ್ಲ, ಅಂದರೆ ಬಿಸಿಲಿಗೆ ಹೋಗಿ ಬಂದಿದ್ದು, ಆಟ ಆಡಿ ಎಲ್ಲ ಬಂದಿದ್ದು, ಅದೆಲ್ಲ ಹೋಗ್ತದೆ. ನೋಡಿ, ಇನ್ನು ಸ್ವಲ್ಪ ತಗೊಳ್ಳೋದು ಇಲ್ಲಿ ನೋಡು, ಮುಖ ನನ್ನನ್ನು ನೋಡಿ ನೀನು, ಕಣ್ಣು ಮುಚ್ಚು, ಕಣ್ಣು ಮುಚ್ಚು, ಕಣ್ಣೊಳಗೆ ಬೀಳ್ತದೆ. ಮಕ್ಕಳಿಗೆ ಅಂದರೆ ಕಣ್ಣು ಮುಚ್ಚಲಿಕ್ಕೆ ಹೇಳಿ, ಯಾಕಂತ ಹೇಳಿದರೆ ಅದು ಪೌಡ್ರ್ ಪೌಡ್ರ್ ಥರ ಇರ್ತಲ್ಲ, ಆರೆಂಜ್ದು ಸಿಪ್ಪೆ, ಅದು ಕಣ್ಣೊಳಗೆ ಹೋಗ್ತದೆ. ಆದ ಕಾರಣಕ್ಕೆ ನೋಡಿ, ಆಮೇಲೆ ಇದು ಚಂದ ಮಾಡಿ ಹೀಗೆ ಹೀಗೆ ಮಾಡಲಿಕ್ಕೆ ನೋಡಿ, ಯಾವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಆ ಮಕ್ಳು ಡೆಡ್ ಸ್ಕಿನ್ ಎಲ್ಲ ಹೋಗ್ತದೆ. ಅಂದರೆ ಬಿಸಿಲಿಗೆ ಹೋಗಿ ಆಟ ಆಡಿದ್ದು ಬಂದಿದ್ದು ಡೆಡ್ ಸ್ಕಿನ್ ಎಲ್ಲ ಹೋಗ್ತದೆ. ನಿಮ್ಮ ಮುಖ ಅಥವಾ ಕೈ ಕಾಲು ಎಲ್ಲಿ ಕಪ್ಪಾಗಿದೆ ನೋಡಿ, ಆ ಜಾಗದಲ್ಲಿ ಈ ಥರ ಸ್ವಲ್ಪ ತಗೊಂಡು ಸ್ವಲ್ಪ ಗಟ್ಟಿ ಉಜ್ಜಿ ಆಯಿತಾ, ಹೀಗೆ ಗಟ್ಟಿ ಉಜ್ಜಿ. ಯಾಕೆ ಅಂತ ಹೇಳಿದರೆ ಮಕ್ಕಳಿಗೆ ಅಷ್ಟು ಸೆನ್ಸಿಟಿವ್ ಸ್ಕಿನ್ ಇರೋದ್ರಿಂದ ಜೋರಾಗಿ ಇದು ಮಾಡಲಿಕ್ಕೆ ಆಗೋದಿಲ್ಲ, ದೊಡ್ಡವರಿಗೆ ಮಾಡ್ಬೋದು. ಡ್ಯಾನ್ಸ್ ಮಾಡ್ತಿದ್ದಾರೆ ನೋಡಿ, ಹೀಗೆ ಸ್ವಲ್ಪ ಜೋರಾಗಿ ಉಜ್ಜಿ. ಯಾವಾಗ ಎಂತ ಆಗ್ತದೆ ಅಂತ ಹೇಳಿದರೆ ನಿಮ್ಮದು ಮುಖದಲ್ಲಿರುವ ಡೆಡ್ ಸ್ಕಿನ್ ಎಲ್ಲ, ಅಂದರೆ ನೀವು ಬಿಸಿಲಿಗೆ ಹೋಗಿ ಕಪ್ಪಾಗಿರ್ತೀರಲ್ಲ, ಅದೆಲ್ಲ ಹೊರಗಡೆ ಬರ್ತದೆ ನೋಡಿ, ಹೀಗೆ ಜೋರಾಗಿ ಉಜ್ಜಿದ್ರೆ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳ್ತೇನೆ. ಫಸ್ಟು ಒಂದು ಸಲ ಮುಖಕ್ಕೆಲ್ಲ ಹಾಕೊಂಡು ಚಂದ ಮಾಡಿಕೊಂಡು ಹೀಗೆ ಉಜ್ಜಿ.
ಡೆಡ್ ಸ್ಕಿನ್ ಎಲ್ಲ ಹೋಗಲಿಕ್ಕೆ ಜೋರಾಗಿ ಇದು ಮಾಡಿದೆ. ಇವಾಗ ಇದನ್ನು ಸ್ವಲ್ಪ ದಪ್ಪ ದಪ್ಪ ಮಾಡಿ ಹಚ್ಕೊಳ್ತೀನಿ ನೋಡಿ ಹೀಗೆ. ಡ್ಯಾನ್ಸ್ ಮಾಡ್ತಾನೆ, ಇಲ್ಲಿ ಬಂದು ಡ್ಯಾನ್ಸ್ ಮಾಡಿ ನೋಡ್ತದೆ, ಎಲ್ಲರೂ ನೋಡ್ತಾರೆ ಬಾ. ನೋಡಿ ಹೀಗೆ ದಪ್ಪ ದಪ್ಪ ಮಾಡಿಕೊಂಡು ಹಚ್ಕೊಳ್ಳಿ. ನೋಡಿ ಮಕ್ಕಳಿಗೆ ಸ್ವಲ್ಪ ಬೇಗ ಒಣಗ್ತದೆ, ಆದರೆ ದೊಡ್ಡವರಿಗೆ ಸ್ವಲ್ಪ ಬೇಗ ಒಣಗುದಿಲ್ಲ ಆಯ್ತಾ. ಇವಾಗ ಹೀಗೆ ಹಾಕಿ ಇದು ಒಣಗುವ ತನಕ ಬಿಡಿ. ಒಣಗುವ ತನಕ ಎಂತ ಮಾಡಬೇಕು ಅಂತ ಹೇಳಿದರೆ ಕೈಗೆ ಕಾಲಿಗೆ ನೋಡಿ, ಕೈಗೆ ಇಲ್ಲಿ ನೋಡಿ, ಇಲ್ಲಿ ಒಂದು ಕಲರ್ ಇಲ್ಲಿ ಒಂದು ಕಲರ್ ಆಗಿರ್ತದಲ್ಲ, ಕೈಗೆ ಕೂಡ ಹಾಗೆ ಫಸ್ಟು ಹೀಗೆ ಹಾಕಿ ನೋಡಿ, ಹೀಗೆ ಚಂದ ಮಾಡಿ ನಿಮಗೆ ಎಷ್ಟು ಶಕ್ತಿ ಉಂಟು ನೋಡಿ ಅಷ್ಟು ಶಕ್ತಿ ಹಾಕಿ ಹೀಗೆ ಚಂದ ಮಾಡಿ ಇದರಲ್ಲಿ ಉಜ್ಬೇಕು. ಯಾಕಂತ ಹೇಳಿದ್ರೆ ಅದು ಡೆಡ್ ಸ್ಕಿನ್ ಎಲ್ಲ ಕಿತ್ತು ಬರಬೇಕಲ್ಲ, ಡೆಡ್ ಸ್ಕಿನ್. ಆಮೇಲೆ ನಿಮ್ಮದು ಒಳ್ಳೆ ಸ್ಕಿನ್ ಅಲ್ಲ, ಸತ್ತಿರುತ್ತೆ. ಪ್ರತಿಯೊಬ್ಬರ ಮನುಷ್ಯರದ್ದು ಸ್ಕಿನ್ ಕೂಡ ಸತ್ತಿರ್ತದೆ, ಮೇಲ್ಗಡೆ ಮಾತ್ರ ಒಂದು ಇದು ಲೇಯರ್ ಮಾತ್ರ. ಅದನ್ನು ನೀವು ಹೀಗೆ ಮಾಡಿದರೆ ಅದು ಸ್ಕಿನ್ ಉಂಟಲ್ಲ ಸರಿ ಆಗ್ತದೆ.
Bum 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 come bum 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 bum
ಅಂದರೆ ಹೊಸ ಸ್ಕಿನ್ ಬರ್ತದೆ, ಹಳೆ ಸ್ಕಿನ್ ಹೋಗಿ ಹೊಸ skin ಬರ್ತದೆ ನೋಡಿ. ಹೀಗೆ ಜೋರಾಗಿ ಉಜ್ಜಿ. ಮತ್ತು ಕೈಗೆ ಉಂಟಲ್ಲ, ಕೈಗೆ ಹೀಗೆ ಮುಖಕ್ಕೆ ಹಚ್ಕೊಂಡು ಈ ಥರ ಹಚ್ಕೊಳ್ಬೇಕಂತ ಇಲ್ಲ.
come on, star.
ಯಾಕಂತ ಹೇಳಿದರೆ ಕೈಗಿಂತ ನಮ್ಮದು ಮುಖಕ್ಕೆ ಜಾಸ್ತಿ ಬೇಗ ಬಿಸಿಲು ಬೀಳುದಲ್ಲ, ಆದ ಕಾರಣಕ್ಕೆ ಕೈಗೆ ನೋಡಿ ಹೀಗೆ ಹಾಕಿ ಬಿಟ್ಟರೆ ಆಯಿತು.
Bum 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 bum.
ಇದೇ ರೀತಿ ಎರಡೂ ಕೈಗೆ ಕೂಡ ನೋಡಿ, ಎರಡೂ ಕೈಗೆ ಕೂಡ ಹಚ್ಕೊಳ್ಳೋದು. ಬಾ ನಿನ್ನ ಮುಖ ತೋರಿಸು, ಒಣಗಿದ್ದು ತೋರಿಸು. ಈ ಕಡೆ ಬಾ, ಈ ಕಡೆ ಬಾ. ನೋಡಿ ಆ ಒಂದು ಒಣಗ್ತಾ ಬಂತು ನೋಡಿ, ನಮ್ಮದು ದೊಡ್ಡವ್ರದ್ದು ಅಷ್ಟು ಬೇಗ ಒಣಗುದಿಲ್ಲ. ನೋಡಿ ಹೀಗೆ ಹಾಕಿ ಒಣಗುವ ತನಕ ಬಿಡಿ. ನಿಮ್ಮದು ಕೈ ಮಾತ್ರ ಒಣಗುದಲ್ಲ, ಮುಖ ಒಣಗುವ ತನಕ ಕೂಡ ಇದನ್ನು ಮುಖ ಒಣಗುವ ತನಕ ಕೂಡ ಬಿಡಬೇಕು. ಅಂದರೆ ಕೈ ಬೇಗ ಒಣಗ್ತದೆ, ಯಾಕಂತ ಹೇಳಿದರೆ ನೀವು ಸ್ವಲ್ಪ ದಪ್ಪ ಹಾಕಲಿಲ್ಲಲ್ಲ, ಮುಖ ಸ್ವಲ್ಪ ಟೈಮ್ ತಗೊಳ್ತದೆ. ಆದ ಕಾರಣಕ್ಕೆ ಮುಖ ಒಣಗುವ ತನಕ ಇದನ್ನು ಹೀಗೆ ಬಿಡಿ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ನನಗೆ ಒಣಗಿದ್ದು ತೋರಿಸ್ಲಿಕ್ಕೆ ನೆನಪಿರಲಿಲ್ಲ, ಅಂದರೆ ವಿಡಿಯೋ ಮಾಡಲಿಕ್ಕೆ ನೆನಪಾಗಲಿಲ್ಲ. ಸೀದಾ ಹೋಗಿ ಮುಖ ತೊಳ್ಕೊಂಡು ಬಂದೆ. ಆಮೇಲೆ ನೆನೆಸ್ತು, ಇದು ತೋರಿಸ್ಬೇಕಿತ್ತಲ್ವ ಮುಖ ಅಂತ. ಒಣಗುವ ತನಕ ಹಾಗೆ ಬಿಡಿ ಆಯಿತಾ. ಒಣಗುವ ತನಕ ಹಾಗೆ ಬಿಟ್ಟು ಆಮೇಲೆ ಚಂದ ನೀರಲ್ಲಿ ನೋಡಿ ಹೀಗೆ ಮುಖ ತೊಳ್ಕೊಂಡು ಬನ್ನಿ. ಮುಖ ತೊಳ್ಕೊಂಡು ಬಂದ ನಂತರ ಎಂತ ಮಾಡಬೇಕು ಅಂತ ಹೇಳ್ತೇನೆ. ನೋಡಿ ನಾನು ನಿಮ್ಮ ಎದುರುಗಡೆಗೆ ಯಾಕೆ ತೋರಿಸ್ತಿದ್ದೇನೆ ಅಂತ ಹೇಳಿದರೆ ಮೇಕಪ್ ಮಾಡಿ ಕೂತಿದ್ದಾಳೆ ಅಂತ ಆಗಬಾರ್ದಲ್ಲ, ಆದ ಕಾರಣಕ್ಕೆ. ನಿಮಗೆ ನನ್ನ ಕಣ್ಣೆಲ್ಲ ನೋಡುವಾಗ ಗೊತ್ತಾಗ್ತದೆ ನೋಡಿ, ಎಂತ ಸಹ ಮೇಕಪ್ ಎಲ್ಲ ಎಂತ ಸಹ ಇಲ್ಲ ನೋಡಿ.
Jumbo. Jumbo.
ಮುಖ ಎಲ್ಲ ನೋಡಿ ಇವಾಗನೇ ಗೊತ್ತಾಗ್ತದೆ ನೋಡಿ, ಇಲ್ಲಿ ಮೂಗತ್ರ ಎಲ್ಲ ಶೈನಿಂಗ್ ಶೈನಿಂಗ್ ಎಲ್ಲ ಬಂದಿದೆ ನೋಡಿ. ನೋಡಿ ಇವಾಗ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ, ನಾನು ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತೇನೆ. ಫೇರ್ ಆ್ಯಂಡ್ ಲವ್ಲಿ ಇವಾಗ ಗ್ಲೋ ಆ್ಯಂಡ್ ಲವ್ಲಿ ಆಗಿದೆ ಆಯಿತಾ. ಇದೆಂಥ ಪ್ರಮೋಷನ್ ವಿಡಿಯೋ ಅಲ್ಲ. ಯಾರೋ ಹೇಳಿದರು ಏನಂತ ಹೇಳಿದರೆ, ಮೊನ್ನೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿದರು, ಫೇರ್ ಆ್ಯಂಡ್ ಲವ್ಲಿ ಹಾಕಿದರೆ ಕಪ್ಪಾಗ್ತಾರೆ ಅಂತಲ್ಲ, ಸುಳ್ಳ ನಿಜನಾ ಅಂತ ಕೇಳಿದರು ಆಯಿತಾ. ನಾನು 16 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೇನೆ ಆಯಿತಾ. ನನಗೆ 16 ವರ್ಷ ಇರುವಾಗದಿಂದ ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ. ನನಗೆ ಇಷ್ಟು ತನಕ ಎಂಥ ಸಹ ಪ್ರಾಬ್ಲಮ್ ಆಗಲಿಲ್ಲ, ಒಂದು ಚಿಕ್ಕ ಗುಳ್ಳೆ ಕೂಡ ಆಗಲಿಲ್ಲ ನೋಡಿ. ಸ್ವಲ್ಪವೇ ಸ್ವಲ್ಪ ಹೀಗೆ ಕೈಗೆ ತಗೊಂಡು ಆಮೇಲೆ ಇದನ್ನು ನಾನು ನೋಡಿ ಹೀಗೆ ಚಂದ ಮಾಡಿ ಮಿಕ್ಸ್ ಮಾಡಿಕೊಂಡು ಕೈಯಲ್ಲೇ ಹೀಗೆ ಮಾಡಿಕೊಂಡು, ಅಂದರೆ ತುಂಬ ಎಲ್ಲ ಹಾಕ್ಕೊಂಡು ಎಲ್ಲ ವೇಸ್ಟ್ ಮಾಡೋದಿಲ್ಲ, ಆದ ಕಾರಣಕ್ಕೆ ನೋಡಿ ಹೀಗೆ ನನಗೆ ಮುಖಕ್ಕೆ ಕುತ್ತಿಗೆಗೆಲ್ಲ ಹೀಗೆ ಹಚ್ಕೊಳ್ತೇನೆ ನೋಡಿ. ಇಷ್ಟೇ ನಮ್ಮದು ಮೇಕಪ್ ಇಷ್ಟೇ. ಆಮೇಲೆ ಒಂದು ಸ್ಟಿಕ್ಕರ್ ಇಟ್ಟರೆ ಆಯಿತು ನಮ್ಮದು ಮೇಕಪ್. ನೋಡಿದ್ರಲ್ಲ, ಬಿಸಿಲಿಗೆ ಹೋಗಿ ಮನೆಗೆ ಬಂದ ಕೂಡಲೇ ಎಂತ ಮಾಡಬೇಕು ಅಂತ. ನೀವು ಎಲ್ಲೇ ಹೋಗಿರಿ ಬಿಸಿಲಿಗೆ, ಅಂದರೆ ಆಟ ಆಡಲಿಕ್ಕೆ ಹೋಗಿರಿ ಅಥವಾ ಆಫೀಸ್ಗೆ ಹೋಗಿ, ಎಲ್ಲೇ ಬೇಕಾದರೆ ಹೋಗಿರಲಿ, ನೀವು ಮನೆಗೆ ಬಂದ ತಕ್ಷಣ ಈ ಹೋಮ್ ರೆಮಿಡಿಯನ್ನು ಮಾಡಿ. ಆವಾಗ ನೋಡಿ ನಿಮಗೆ 100% ನಿಮ್ಮ ಸ್ಕಿನ್ ಯಾವ ಕಲರ್ ಇತ್ತು ನೋಡಿ ಮುಂಚೆ, ಅದೇ ಕಲರ್ ನಿಮ್ಮದು ಇರ್ತದೆ, ಅದಕ್ಕಿಂತ ಕಪ್ಪಾಗೋದಿಲ್ಲ. ಮತ್ತು ಮೇಲೆ ಒಂದು ಕಲರ್, ಕೆಳಗಡೆ ಒಂದು, <laughs> ಅಂದರೆ ಇಲ್ಲಿ ಕೈ ಒಂದು ಮೇಲ್ಗಡೆ, ಅಂದರೆ ಬಟ್ಟೆ ಒಳಗಡೆ ಒಂದು ಕಲರ್, ಬಟ್ಟೆ ಹೊರಗಡೆ ಒಂದು ಕಲರ್ ಇರ್ತದೆ ನೋಡಿ, ಆ ಕಲರ್ ಕೂಡ ಸರಿ ಆಗ್ತದೆ, ಎಲ್ಲದು ಒಂದೇ ಥರ ಕಲರ್ ಬರ್ತದೆ ಅಂತ ಹೇಳ್ಕೊಂಡು ನಾನು ಹೇಳ್ತಿದ್ದೇನೆ. ಇದರಿಂದ ಹೀಗೆ ಯೂಸ್ ಮಾಡ್ತಿದ್ದೇನೆ, ಆದ ಕಾರಣಕ್ಕೆ ನಾನು ಧೈರ್ಯದಲ್ಲಿ ಹೇಳ್ತೇನೆ, ಇದರಿಂದ ನಿಮ್ಮದು 100% ನಿಮ್ಮ ಕಲರ್ ಮುಂಚೆ ಯಾವ ಕಲರ್ ಇತ್ತು ಅದೇ ಕಲರ್ ಬರ್ತದೆ ಅಂತ ಹೇಳ್ಕೊಂಡು. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.